ಹೊಸಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಉಪ್ಪಾರಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಕಾಟೇರಮ್ಮ ದೇವಿ ದೇವಾಲಯದಲ್ಲಿ 2 ದಿನಗಳ ಕಾಲ ಸಡಗರ ಸಂಭ್ರಮದಿಂದ 6ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ದೇವಾಲಯದ ಧರ್ಮದರ್ಶಿ ಧನಂಜಯರವರು ಮಾತನಾಡಿ, ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿರುವ ಕಾಟೇರಮ್ಮ ದೇವಿ ದೇವಾಲಯ ಭಕ್ತರ ಇಷ್ಟಾರ್ಥ ಸಿದ್ಧಿಯ ಧಾರ್ಮಿಕ ಕೇಂದ್ರವಾಗಿದೆ. ಮೊದಲು ಚಿಕ್ಕದಾದ ಕಲ್ಲಿನ ರೂಪದಲ್ಲಿದ್ದ ಕಾಟೇರಮ್ಮ ದೇವಿಯ ವಿಗ್ರಹ ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಮೂಲಕ ಭಕ್ತರಿಂದಲೇ ಬೃಹದಾಕಾರದ ದೇವಾಲಯವನ್ನ ನಿರ್ಮಿಸಿಕೊಂಡಿದ್ದು, ಪ್ರತಿ ವರ್ಷ ಶ್ರದ್ಧಾ ಭಕ್ತಿಯಿಂದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಸುತ್ತಿದ್ದೇವೆ ಎಂದರು. 2 ದಿನಗಳ ಕಾಲ ಗಣಹೋಮ, ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ಮುನೇಶ್ವರ ಸ್ವಾಮಿ ಹೋಮ, ನಾಗದೇವತಾ ಹೋಮ, ಚಂಡಿ ಹೋಮ, ಕುಂಭಾಭಿಷೇಕ, ಮಹಾಪೂರ್ಣಾವತಿ ಮೂಲಕ ವಿಶೇಷ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಭಕ್ತಾದಿಗಳು ಆಗಮಿಸಿ ದೇವಾಲಯದ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು.
ನಾವು ಸುಮಾರು ಒಂದು 500 ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಇದು. ಇಲ್ಲೇ ಈ ಮಾವಿನ ಮರದ ಕೆಳಗಡೆನೆ ಅಮ್ಮನವರು ಉದ್ಭವ ಆಗಿ ಉದ್ಭವ ಮೂರ್ತಿಯಿಂದ ನಮ್ಮ ಮುತ್ತಾತನ ತಾತಂದ್ರು ಮಾಡಿರುವಂಥ ಶಿಲೆ ಇದು. ಆ ಶಿಲೆ ಎಲ್ಲಿ ಸಿಗೋದಿಲ್ಲ. ಇಲ್ಲೇ ಉದ್ಭವ ಮಾಡಿ ಇಲ್ಲೇ ಚಿಕ್ಕ ಪುಟ್ಟಿ ಗುಡಿ ಮಾಡಿದ್ರು. ಅವ್ರ ಕೈ ಶಕ್ತಿಯ ಸಾರವಾಗಿತ್ತು, ಏನಾಯ್ತು ಗೊತ್ತಿಲ್ಲ, ಒಂದು ಚಿಕ್ಕ ಗುಡಿ ಮಾಡಿದ್ರು. ಆಮೇಲೆ ಜನ ಜಾಸ್ತಿ ಆಗ್ತಾ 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 ಬೃಹತ್ಕಾರವಾಗಿ ಆಯಿತು. ಆಮೇಲೆ ನಮಗೆ ಒಬ್ಬರು ಗುರುಗಳು ಸಿಕ್ಕಿದ್ರು. ಈ ಥರ ಗುಡಿ ನಮ್ಮ ಗುರುಗಳು ನೆಲಮಂಗಲದಲ್ಲಿ ಇದ್ರು ಒಬ್ಬರು, ವಿಶ್ವನಾಥ್, ಏನ್ ವಿಶ್ವನಾಥ್ ಅಂತ, ಅವರು ನಮಗೆ ಪ್ರೇರಣೆ ಕೊಟ್ಟರು. ಆ ಅಮ್ಮನಿಗೆ ಸ್ಥಳ ಸಾಕಾಗ್ತಾ ಇಲ್ಲ, ಫಸ್ಟ್ ನೀನು ಸ್ಥಳ ದೊಡ್ಡದು ಮಾಡಬೇಕು ಅಂತ. ಸ್ಥಳ ನಾವು ಹೆಂಗೆ ಮಾಡೋದು, ನಮ್ಗೆ ಏನು ಇದಿಲ್ಲಲ್ಲ ಅಂತ ನಾವು ಇದು ಮಾಡಿದ್ರೆ, ಆದರೆ ಆ ಅಮ್ಮ ಕೃಪೆಯಿಂದ ನಾವು ಸುಮ್ಮನೆ ಪಾಯ ಅಂತ ನಾವು ಇದು ಮಾಡಿದ್ದು. ಆ ಅಮ್ಮ ಏನಾಯ್ತು ಏನು ಕತೆ ಗೊತ್ತಿಲ್ಲ, ನಮ್ಮ ಬೃಹತ್ಕರವಾಗಿ ಗುಡಿ ಕಟ್ಟಿಸ್ಕೊಂಡಿದ್ದಾಳೆ. ದಿನ ದಿನ ಯಥೇಚ್ಛವಾಗಿ ಜನ ಬರ್ತಾನೆ ಇದ್ದಾರೆ. ಹೊರ ರಾಜ್ಯಗಳ ತಮಿಳುನಾಡು, ಕೇರಳ, ಈ ಕಡೆ ಆಂಧ್ರ, ಬೇರೆ ಕಡೆಯಿಂದ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಇಲ್ಲೇ ಬಂದು ನೆಲೆಸಿ ಬಲಿ ಕೊಟ್ಟು ಇಲ್ಲೇ ಮಾಡಿಕೊಂಡು ಹೋಗ್ತಾನೆ ಇದ್ದಾರೆ. ಅದನ್ನು ವಿಶೇಷವಾಗಿ ಅವತ್ತು ವಾರ್ಷಿಕೋತ್ಸವ ಫಸ್ಟ್ ವರ್ಷ ಉದ್ಘಾಟನೆ ಮಾಡಿದಾಗ, ಪೂಜೆ ಇದು ಮಾಡಿದಾಗ ನಮಗೆ ಆ ಯಮನ ವಾಗ್ದಾನ ಏನಾಯ್ತಂದ್ರೆ, ಪ್ರತಿ ದಿನಾನೂ ನಮಗೆ ಬಂದು ಆ ಭಕ್ತಾದಿಗಳೇ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ರು ಪುಟ್ಟಗುಡಿಯಲ್ಲಿ. ಆದರೆ ನೀವು ಇವಾಗ ಯಾರೋ ಒಬ್ಬರು ಪುರೋಹಿತರನ್ನಿಟ್ಟು ಪೂಜೆ ಸ್ಥಾನ ಮಾಡ್ತೀರಿ, ಆದರೆ ನಮಗೆ ಒಂದು ದಿನ ಭಕ್ತಾದಿಗಳು ಈ ಸ್ಥಳದಲ್ಲಿ ನನ್ನ ಪಾದ ಮುಟ್ಟಿ ಪೂಜೆ ಮಾಡಬೇಕು ಅಂತೇಳಿ ವಾಗ್ದಾನ ಆಯಿತು. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ದಿನ ಪ್ರತಿಯೊಬ್ಬ ಭಕ್ತರಿಗೂ ಸಹ ನಾವು ಒಳಗಡೆ ಗರ್ಭಗುಡಿ ಪ್ರವೇಶ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಈ ವರ್ಷ 6 ವರ್ಷದಿಂದಲೂ ಈ ಸರಿನೂ ಮಾಡ್ಕೊಡ್ತೀವಿ. 6 ವರ್ಷದಿಂದ ವಾಗ್ದಾನ ಇದೆ. ದಿನ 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 ಹೆಚ್ಚಾಗ್ತಿದ್ದಾರೆ ಹೊರತು ಜನ ಇಲ್ಲಿ ಬಂದು ಬೇಡಿಕೆ ಅವರೇ ತೀರಿಸ್ಕೊಂಡು ಹೋಗ್ತಾರೆ, ಅವರೇ ಆರೈಕೆ ಮಾಡಿದ್ದಾರೆ, ಅವರೇ ಹೋಗ್ತಾ ಇದ್ದಾರೆ. ಕಾಯಿಲೆ ಬರ್ಬೋದು, ಇಲ್ಲ ಕೋರ್ಟ್ ಕೇಸು, ಇನ್ನೊಂದು ಮತ್ತೊಂದು, ಇನ್ನೇನು ನಂದೇ ಒಂದು ಕೇಸು ಇದಾಗಿ ಬಿಡ್ತು. ತುಮಕೂರಲ್ಲಿ ಯಾರೋ ಆಕ್ಸಿಡೆಂಟ್ ಮಾಡಿದ ಕೇಸು ನಾನೇ 3 ವರ್ಷ ತಿರುಗಿದೆ. ಆದರೆ ಅಮ್ಮನಿಗೆ ಹರಕೆ ಕಟ್ಟಿ ಹೋದೆ. ನಿನ್ನೆ ನಾಳೆ ಕೇಸ್ ಡಿಸ್ಕ್ಲೇರ್ ಆಗುತ್ತೆ, ನನ್ನ ಪರವಾಗಿ ಆಗಿತ್ತು ಕೇಸು. ಅದು 30 ಲಕ್ಷ ಅವಾರ್ಡ್ ಆಗಿತ್ತು. ಆದರೆ ನನ್ನ ನಿರಪರಾಧಿ ಅಂತ ಇವತ್ತು ತೀರ್ಮಾನ ಮಾಡಿ ಅಮ್ಮನವರ ಶಕ್ತಿಯಿಂದ ಇವತ್ತು ಹೊರಗಡೆ ಕರ್ಕೊಂಬರ್ತಾ ಇದ್ದಾಳೆ. ನಾಳೆ 25ನೇ ತಾರೀಕು ಒಂದು ಕೇಸ್ ಕ್ಲಿಯರ್ ಆಗ್ತಾ ಇದೆ. ನನ್ನ ಇದಾಗಿದೆ.
ಏನು ಸಂದೇಶ ಕೊಡ್ತೀರಾ ಸರ್ ಈಗ ಭಕ್ತರಿಗೆ ಮತ್ತೆ?
ಇಲ್ಲಿ ಬಂದು ಯಾರು ಬೂಟಾಟಿಕೆ ಇನ್ನೊಂದು ಮಾಟ ಮಂತ್ರ ಇನ್ನೊಂದು ಏನಿಲ್ಲ, ಅವರೇ ಅರಿಕೆ ಮಾಡಿಕೊಂಡು ಅವರೇ ಪಲ್ಲಿ ಇದು ಮಾಡಿಕೊಂಡು ಹೋಗುವಂಥ ಸ್ಥಳ ಇದು. ಇಲ್ಲ ಕಾಯಿ ಕಟ್ಟೋದಾಗ್ಲಿ, ಬೀಗ ಹಾಕೋದಾಗ್ಲಿ, ನಿಂಬೆಹಣ್ಣು ದೃಷ್ಟಿ ತೆಗೆದು ಅವರೇ ಮಾಡ್ಕೊಂಡು ಅವರೇ ಹೋಗುವಂಥ ಸ್ಥಳ ಇದು. ನಾವು ಇಲ್ಲಿ ಸುಮ್ಮನೆ ನಾವು ಒಬ್ಬರು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ ಹೊರತು ಭಕ್ತಾದಿಗಳಾಗಿ ಮಾಡ್ತಾ.